ಸಂತಾನ ಭಾಗ್ಯ ಇಲ್ಲದೆ ಹದಿಮೂರು ವರ್ಷಗಳಿಂದ ಚಿಂತೆಯಿಂದ ಕೊರಗುತ್ತಿದ್ದ ಕುಟುಂಬಕ್ಕೆ ಶ್ರೀಮಠದ ಸಾಂಪ್ರದಾಯಿಕ ಔಷಧಿಯನ್ನ ನೀಡಿ ಆ ಕುಟುಂಬದ ಮಹಿಳೆಗೆ ಎಲ್ಲಿಲ್ಲದ ಹರುಷ. ಹೌದು, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸುಕ್ಷೇತ್ರ ಸಿದ್ದನಕೊಳ್ಳದ ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ನಿರಂತರ ಅನ್ನದಾಸೋಹ ಹಾಗೂ ಕಲಾಪೋಷಕ ಮಠದಿಂದ ಇವರು ನೀಡಿರುವ ಪಾರಂಪರಿಕ ಸಾಂಪ್ರದಾಯಿಕ ಔಷಧಿಯಿಂದ ರೋಣನಗರದ ರಘು ಹನುಮಂತಪ್ಪ ಬೊಮ್ಮಲೆ ಇವರ ಶ್ರೀಮತಿಯು ಇದೀಗ ಎಂಟು ತಿಂಗಳ ಗರ್ಭಿಣಿಯಾಗಿದ್ದು ಈ ಕುಟುಂಬಕ್ಕೆ ಎಲ್ಲಿಲ್ಲದ ಸಂತೋಷ ಹರುಷ ಮನೆ ಮಾಡಿದೆ. ಸಿದ್ದನಕೊಳ್ಳ ಮಠದಿಂದ ಪಾರಂಪರಿಕ ಔಷಧಿ ನೀಡೋದ್ರಿಂದ ರಾಜ್ಯದಲ್ಲಿ ಹಲವಾರು ಕುಟುಂಬಕ್ಕೆ ಜೀವನದ ದೀಪವನ್ನು ಹಚ್ಚಿದಂತೆ ಶ್ರೀಮಠದ ಆಶೀರ್ವಾದ ಹಲವಾರು ಕುಟುಂಬಕ್ಕಿದೆ. ಈ ಒಂದು ಸಂತೋಷದಿಂದ ಬೊಮ್ಮೆಲೆ ಕುಟುಂಬದವರು ಪರಮಪೂಜ್ಯ ಶ್ರೀಗಳಿಗೆ ಹರುಷದ ಸನ್ಮಾನ ಸಮಾರಂಭ ನೆರವೇರಿಸಿದರು. ಪರಮಪೂಜ್ಯ ಶ್ರೀ ಸಿದ್ದನಕೊಳ್ಳದ ಶ್ರೀಗಳು ಅವರ ಕುಟುಂಬಕ್ಕೆ ಆಶೀರ್ವಾದ ನೀಡಿ ಶ್ರೀಮಠದ ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ಬೊಮ್ಮಲೆ ಕುಟುಂಬ ಧನ್ಯವಾದಗಳನ್ನು ತಿಳಿಸುತ್ತೆ ಅಂತ ಹೇಳಿದರು. Rudrappa Hebballi, N K S T V four, Ron.